ನನ್ನ ಹೆಸರು ಸುಮತಿ. ನಮ್ಮೂರು ಬಂದು ಗುಂಡ್ಲುಪೇಟೆ ಹತ್ತಿರ ಪುಟ್ಟ ಹಳ್ಳಿ. ನಾನು ಓದಿದ್ದು ಸೆಕೆಂಡ್ ಇಯರು. ನಮ್ಮ ಅಮ್ಮ ಅಪ್ಪಂಗೆ 3 ಜನ ಮಕ್ಕಳು, ನಾನು ಎರಡನೆಯವಳು. ನನ್ನ ಮದುವೆ ಮಾಡಿ ಕೊಟ್ಟು 10 ವರ್ಷಗಳಾಯಿತು. ಶ್ರೀರಂಗಪಟ್ಟಣದಿಂದ 15 ಕಿಲೋಮೀಟರ್ ದೂರದಲ್ಲಿ ನಮ್ಮ ಗಂಡನ ಮನೆ. ಬ್ಯಾಂಕಲ್ಲಿ ಕೆಲಸ. ನಾನು ಕೊರಿಯರ್ ಕಂಪನಿಯಲ್ಲಿ ಅಕೌಂಟ್ಸ್ ನೋಡ್ತಾ ಇದ್ದೀನಿ. ಮದುವೆಯಾಗಿ 10 ವರ್ಷಗಳಾದರೂ ಮಕ್ಕಳ ಭಾಗ್ಯ ಇಲ್ಲ. ಆ ಹಾಸ್ಪಿಟಲ್ ಈ ಹಾಸ್ಪಿಟಲ್ ಅಂತ ಎಲ್ಲ ಚೆಕಪ್ ಮಾಡಿಸಿದ್ದಾಯಿತು. ನನಗೆ ತೊಂದರೆ ಏನೂ ಇಲ್ಲ. ನಮ್ಮ ಯಜಮಾನರಿಗೆ ಕೌಂಟಿಂಗ್ ಕಡಿಮೆ ಇದೆ. ಹಾಗೆ ರಾತ್ರಿ ರೂಮಲ್ಲಿ ಮೂಡು ಬಂದಾಗ ಸುಮಾರು ಹೊತ್ತು ಸೆಕ್ಸ್ ಮಾಡಬೇಕು ಮಾಡಬೇಕು ಅನ್ನೋ ಆಸೆಯಿಂದ ಇಬ್ಬರೂ ಖುಷಿಯಾಗಿ ಎಲ್ಲ ಬಿಚ್ಚಿ ಇನ್ನು ಮಾಡೋಕೆ ಶುರು ಮಾಡಿದಾಗಲೇ ಅವರಿಗೆ ಔಟಾಗಿ ವೀರ್ಯ ಬರುತ್ತೆ. ನಂತರ ಮಾಡೋಣ ಅಂದರೆ ನನ್ನ ತೂತಿಗೆ ಅವರ ತುಣ್ಣೆ ಎಷ್ಟೇ ಪ್ರಯತ್ನ ಪಟ್ಟರೂ ಮೇಲೆ ಎದ್ದೇಳುವುದಿಲ್ಲ. ನಾನು ಸುಮಾರು ಪ್ರಯತ್ನಿಸಿದೆ. ಒಂದು ರಾತ್ರಿ ಹೀಗೆ ಆದಾಗ ಕೈಯಿಂದ ಹಿಡಿದು ಮೇಲೆ ಕೆಳಗೆ ಮಾಡಿದೆ. ಪ್ರಯೋಜನ ಆಗಿಲ್ಲ. ಮತ್ತೊಂದು ದಿನ ರಾತ್ರಿ ನಾನು ಅವರ ಮೈ ಮೇಲೆ ಬೆತ್ತಲೆಯಾಗಿ ಹಿಮ್ಮುಖವಾಗಿ ಮಲಗಿದೆ. ಅವರು ನನ್ನ ತುಲ್ಲನ್ನು ನಾಲಿಗೆಯಿಂದ ನೆಕ್ಕಿ ನೆಕ್ಕಿ ಚೀಪಿದರು. ಆ ಸಮಯದಲ್ಲಿ ನಾನು ಅವರ ತುಣ್ಣೆಯನ್ನು ಕೈ ಕೈ ಹಿಡಿದು ಬಾಯಿಯೊಳಗೆ ಹಾಕಿ ಚೀಪಿದೆ. ಚೀಪಿ ಚೀಪಿದಾಗ ಅವರ ತುಣ್ಣೆ ದಪ್ಪ ಆಯಿತು. ರಸವನ್ನು ನನ್ನ ಬಾಯಿಯೊಳಗೆ ಬಿಟ್ಟರು. ನಂತರ ಮಾಡೋಣ ಅಂದರೆ ಬೇಡ ಬೇಡ ಕಣೆ, ನೋವು ಉರಿ ಅಂತ ಹೇಳೋಕೆ ಶುರು ಮಾಡಿದರು. ಹೀಗೆ ಆಸೆ ಪಟ್ಟು ಪಟ್ಟು 10 ವರ್ಷಗಳಾದರೂ ಇನ್ನೂ ಮಕ್ಕಳಾಗಿಲ್ಲ.
ನನಗೆ ಜೋರಾಗಿ ಮಾಡಿ ಮಾಡಿ ನನ್ನ ತೂತನ್ನು ಹರಿದು ಹಾಕಿ ಯಾರು ಆ ಸುಖವನ್ನು ಕೊಡುತ್ತಾರೋ ಅಂತ ಭಾವಿಸುತ್ತಿದ್ದೆ. ಅಷ್ಟರಲ್ಲಿ ನಾನು ಕೆಲಸ ಮಾಡುವ ಜಾಗದಲ್ಲಿ ಅದ್ಭುತವಾಗಿದ್ದ ಒಬ್ಬ ಹುಡುಗ 6 ತಿಂಗಳಿಂದ ಕೆಲಸಕ್ಕೆ ಬಂದಿದ್ದ. ಅಂದ ಚೆಂದ ಸುಂದರವಾಗಿದ್ದ. ಅವನ ಹೆಸರು ಪ್ರದೀಪ್ ಅಂತ. ನಾನು ಅವನನ್ನು ತುಂಬ ಚೆನ್ನಾಗಿ ಹತ್ತಿರ ಮಾಡಿಕೊಂಡಿದ್ದೆ. ಅವನು ಹತ್ತಿರವಾಗಿದ್ದ. ನನಗೂ ಅವನಿಗೂ ಪ್ರಾಯದಲ್ಲಿ ಹೆಚ್ಚು ವ್ಯತ್ಯಾಸ ಇರಲಿಲ್ಲ. ಸುಮಾರು ಸಲ ಮನೆಗೆ ಬಂದು ಹೋಗಿದ್ದ. ಆದರೆ ಅವನ ಜೊತೆ ದೈಹಿಕ ಸಂಪರ್ಕ ಆಗಿರಲಿಲ್ಲ. ನನ್ನ ಗಂಡ ಯಾವುದೋ ಕೆಲಸದ ವಿಚಾರವಾಗಿ ಹೊರಗೆ ಹೋಗಿದ್ದರು. ಬರಬೇಕಾದರೆ 2 ದಿನ ಆಗುತ್ತೆ ಅಂದಿದ್ದರು. ಹಾಗಾಗಿ ಈ ಸಮಯ ನೋಡಿ ಒಂದು ದಿನ ರಾತ್ರಿ ಪ್ರದೀಪಿಗೆ ಫೋನ್ ಮಾಡಿದೆ. ಪ್ರದೀಪ್, ಮನೆಗೆ ಬೇಗ ಬಾ, ಯಾರೋ 4-5 ಮಂದಿ ಮನೆ ಹತ್ರ ಬಂದು ಬಾಗಿಲು ಬಡಿತಿದ್ದಾರೆ. ನನಗೆ ಭಯ ಆಗುತ್ತೆ ಅಂತ ಸುಳ್ಳು ಹೇಳಿದೆ. ಆಗ ಮಳೆಗಾಲದ ಸಮಯ. ಜೋರಾಗಿ ಮಳೆ ಹೊಯ್ಯುತ್ತಿತ್ತು. ಆ ಮಳೆಗೆ ಬೈಕಲ್ಲಿ ಪ್ರದೀಪ್ ರಾತ್ರಿ 11 ಗಂಟೆಗೆ ಬಂದ. ಅವನು ಬರ್ತಾನೆ ಅನ್ನೋ ಕಾರಣಕ್ಕೆ ಮೈ ತುಂಬ ಸೆಕ್ಸಿಯಾಗಿ ಕಾಣಬೇಕು ಅಂತಾನೆ ನಾನು ತುಂಬ ಬಿಗ್ ಉಡುಪುಗಳನ್ನು ಧರಿಸಿದ್ದೆ. ಪ್ರದೀಪ್ ಬಂದ ತಕ್ಷಣ, ಯಾರವರು, ಎಲ್ಲಿ ಹೋದರು, ನಿನಗೆ ಏನಾದರೂ ತೊಂದರೆ ಮಾಡಿಲ್ವಲ್ಲ ಅಂತ ಗಾಬರಿಯಿಂದ ಕೇಳಿದಾಗ, ಹೇ ಇಲ್ಲ ಇಲ್ಲ, ಅವರು ಬಾಗಿಲು ಬಡಿದು ಹೊರಟೋದ್ರು ಪ್ರದೀಪ್, ನನಗೆ ತುಂಬ ಭಯ ಆಗಿತ್ತು.
ಹಾಂ, ಹಾಗಂದರೆ ದಾರಿ ತಪ್ಪಿ ಬಂದಿರಬೇಕು, ನಾನು ಬರ್ತೀನಿ ಅಂತ ಮತ್ತೆ ಹೊರಡುವುದಕ್ಕೆ ಬೈಕ್ ಸ್ಟಾರ್ಟ್ ಮಾಡೋಕೆ ಹೋದಾಗ, ಅಲ್ಲ ಪ್ರದೀಪ್, ಮತ್ತೆ ಅವರು ಬಂದರೆ ಇವತ್ತು ಒಂದು ರಾತ್ರಿ ಇಲ್ಲಿ ಇರು ಅಂತ ಕೇಳಿದೆ. ಪ್ರದೀಪ್ ಒಂದು ಕ್ಷಣ ಯೋಚಿಸಿ ಸರಿ ಸರಿ ಅಂತ ಮನೆಯೊಳಗೆ ಬಂದ. ಬಂದ ತಕ್ಷಣ ಮೊದಲೇ ಅವನಿಗೆ ತಯಾರು ಮಾಡಿ ಇಟ್ಟಿದ್ದ ಪೈನಾಪಲ್ ಜ್ಯೂಸ್ ತಂದು ಕೊಟ್ಟೆ. ಕೊಟ್ಟ ಕ್ಷಣವೇ ಕುಡಿದ. ಕುಡಿದ ಸ್ವಲ್ಪ ಹೊತ್ತಲ್ಲೇ ತಲೆ ಸುತ್ತು ಬಂದಿತ್ತು. ಜ್ಯೂಸಲ್ಲಿ ಒಂದು ಅಮಲು ಮಾತ್ರೆ ಹಾಕಿದ್ದೆ. ಅವನ ಮೇಲೆ ಏಳಿಸಿ ರೂಮಿನ ಮಂಚದ ಮೇಲೆ ಮಲಗಿಸಿದೆ. ಚುಂಬಿಸುತ್ತಾ ಚುಂಬಿಸುತ್ತಾ ಅವನು ನನ್ನ ತಬ್ಬಿದ. ನಾನು ಹಾಕಿದ ಬಟ್ಟೆ ಎಲ್ಲ ಬಿಚ್ಚಿದೆ. ಅವನು ಆ ನಿದ್ರೆ ಕಣ್ಣಲ್ಲೇ ಇದ್ದ. ನಾನು ಅವನ ಶರ್ಟು ಪ್ಯಾಂಟನ್ನು ಬಿಚ್ಚಿ ಅವನ ಚಡ್ಡಿಯೊಳಗೆ ಕೈ ಹಾಕಿ ಅವನ ಬಾಳೆಹಣ್ಣನ್ನು ಹಿಡಿದು ಮೇಲೆ ಕೆಳಗೆ ಮಾಡಿದೆ. ಮಾಡ್ತಾ ಇದ್ದ ಸ್ವಲ್ಪ ಹೊತ್ತಲ್ಲೇ ತುಂಬ ಉದ್ದಕ್ಕೆ ದಪ್ಪಕ್ಕೆ ಎದ್ದು ನಿಂತಿತ್ತು. ನಂತರ ಬಾಯಿಗೆ ಹಾಕಿ ಚೀಪಿದೆ. ಆವಾಗ ಅವನಿಗೆ ನಿದ್ದೆ ಹೋಗಿ ನನ್ನ ಬಳಿ ಮೂಡು ಬಂದಿತ್ತು. ಮತ್ತೆ ನನ್ನ ತಬ್ಬಿ ಹೇಗೆ ಬೇಕೋ ಹಾಗೆಲ್ಲ ಮುದ್ದಾಡಿದ. ಮತ್ತೆ ನನ್ನ ಎರಡು ಕಾಲನ್ನು ಎತ್ತಿ ಹೆಗಲ ಮೇಲೆ ಹಾಕಿಕೊಂಡು ದಪ್ಪಗಿದ್ದ ಉದ್ದ ಇದ್ದ ತುಣ್ಣೆಯನ್ನು ನನ್ನ ತೂತಿನೊಳಗೆ ನುಗ್ಗಿಸಿ ಚೆನ್ನಾಗಿ ಮಾಡಿದ. ಅವನು ಮಾಡ್ತಾ ಮಾಡ್ತಾ ಇದ್ದಾಗೆ ನಾನು ಹಾಂ ಹಾಂ ಅಂತ ನರಳುತ್ತಿದ್ದೆ. ಪಟ ಪಟ ಅಂತ ಹೊಡಿಬೇಕಾದರೆ ಸೌಂಡ್ ಬರ್ತಾ ಇತ್ತು.
2 ದಿನದ ನಂತರ ನನ್ನ ಗಂಡ ಕೂಡ ಮಾಡಿದರು. ಪ್ರಯೋಜನ ಆಗದೇ ಇದ್ದರೂ ಪ್ರದೀಪಿನಿಂದ ನಾನು ಒಂದು ಮಗುವನ್ನು ಪಡೆದೆ. ಈ ವಿಚಾರ ಯಾರಿಗೂ ತಿಳಿಯದೇ ಇರಲಿ ಅಂತ ಅವನಿಗೆ 10 ಲಕ್ಷ ರೂಪಾಯಿ ಕೊಟ್ಟು ತುಂಬ ದೂರ ಹೋಗಲು ಹೇಳಿದೆ. ಅದರಂತೆ ಅವನು ಅಲ್ಲಿ ಕೆಲಸ ಬಿಟ್ಟು ಹೈದರಾಬಾದಿಗೆ ತೆರಳಿದ. ಇದು ಕೇವಲ ಕಾಲ್ಪನಿಕ ಭಾವನಾತ್ಮಕ ಕತೆ, ಮನರಂಜನೆಗಾಗಿ ಮಾತ್ರ. ಧನ್ಯವಾದಗಳು.